ನೀವೇನು ಹೇಳಿ, DK Shivakumar ಅವರ ಈ ಹೇಳಿಕೆ ಇದೆಯಲ್ಲ, ಅದಕ್ಕೂ ಆ ಥರ ಹೇಳೋದಕ್ಕೂ ಕೂಡ ಧೈರ್ಯ ಬೇಕು, ದಮ್ ಬೇಕು, ದಮ್ ಬೇಕು. ಅದನ್ನು ಉಳಿದವರಿಗೆ ಹೇಳಿ ಅರಗಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಹಾಗಂತ ಅವರು ಮುಖ್ಯಮಂತ್ರಿ ರೇಸಲ್ಲಿ ಇಲ್ಲ ಅಂತಲ್ಲ, ಮುಖ್ಯಮಂತ್ರಿ ರೇಸಲ್ಲಿದ್ದಾರೆ. ಆದರೆ ಸಂದರ್ಭ ಇದಲ್ಲ ಅಂತೇಳಿ, ಸಂದರ್ಭ ಇದಲ್ಲ. ಅವರೇ ಆಗ್ತಾರ್ರಿ 5 ವರ್ಷ 10 ವರ್ಷ ಅವರೇ ಆಗ್ತಾರ್ರಿ ಏನೀಗ ಅಂತ. ಸೊ siddaramaiah ಸುತ್ತಮುತ್ತ ಇದ್ದವರಿಗೆಲ್ಲ ಟೆನ್ಷನ್ ಶುರುವಾಗಿದೆ. ಅಂದರೆ ಅವ್ರಿಗೊಂದು ಡೌಟ್ ಶುರುವಾಗುತ್ತೆ. ಇವ್ರಿಗೆ ಈಗೇನಾಗುತ್ತೆ, ಇಬ್ಬರು ಕ್ಲೋಸ್ ಆದಾಗ siddaramaiahನವ್ರಿಗೆ ಇರೋದೇನು, ನೋಡಪ್ಪ ನನ್ನ ಎಂಡಿಂಗ್ ಟೈಮ್ ಇದು, ನಾನೀಗ ಭಾಳ ಒಳ್ಳೆಯ ಹೆಸರಲ್ಲಿ ನಿವೃತ್ತಿ ಆಗಬೇಕು, 2.5 ವರ್ಷ 5 ವರ್ಷ. ಈ ಸಂದರ್ಭದಲ್ಲಿ ಒಂದು ಸಾಥ್ ನಿಂತಾಗ ಏನಾಗುತ್ತೆ, ನನಗೆ DK Shivakumar ಸಾಥ್ ಕೊಟ್ಟಿದ್ದಾರೆ, ಹಾಗಾಗಿ ಮುಂದೆ ನಾನು ಅವರಿಗೆ ಸಪೋರ್ಟ್ ಮಾಡ್ತೀನಿ ಅಂತಂದರೆ ಈ siddaramaiah ಪಟಾಲ ಏನು ಮಾಡುತ್ತೆ ಅಂತ. ಅದರ ಬಗ್ಗೆ ಇನ್ನೊಂದು ಸ್ಟೋರಿ ಇದೆ, ಹೇಳ್ತೀನಿ. ಸತೀಶ್ ಜಾರಕಿಹೊಳಿ ಬಗ್ಗೆ ಒಂದು ಸ್ಟೋರಿ ಇದೆ, ಅದರ ಬಗ್ಗೆ ಹೇಳ್ತೀನಿ. ಈ ನಡುವೆ ಇವತ್ತು ದೇವರಾಜ ಅರಸು ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಬ್ಯಾಂಕ್ವೆಟ್ ಹಾಲ್ನಲ್ಲಿ ದಿವಂಗತ ದೇವರಾಜ ಅರಸು ಅವರ 109ನೇ ಜನ್ಮದಿನಾಚರಣೆ ಕಾರ್ಯಕ್ರಮ ಇತ್ತು. ಈ ವೇಳೆ ಮುಖ್ಯಮಂತ್ರಿ ಒಂದು ಮಾತನ್ನು ಹೇಳಿದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಯಾಕಂದರೆ ಯಾವತ್ತೂ ಸಾಧ್ಯನೇ ಇಲ್ಲ ರೀ, ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾ ಇದ್ದವರು, ಅಧಿಕಾರ ಇರಲಿ ಇಲ್ಲದೇ ಇರಲಿ ನಾನು ಸಾಮಾಜಿಕ ನ್ಯಾಯದ ಪರವಾಗಿದ್ದೇನೆ ಅನ್ನುವಂಥ ಮಾತಿದೆಯಲ್ಲ, ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಅದು ದೇವರಾಜ ಅರಸು ಕಾರ್ಯಕ್ರಮದಲ್ಲಿ ಹೇಳಬೇಕು ಅಂತ ಹೇಳಿದ್ರು ಅಥವಾ ಈಗ ನಡೀತಿರುವಂಥ ಘಟನಾವಳಿ ಮತ್ತು ಅವರ ಹೇಳಿಕೆ ಕಾಕತಾಳೀಯವಾಯಿತೋ ಗೊತ್ತಿಲ್ಲ. ಏನು ಹೇಳಿದ್ರು ಕೇಳಿಸ್ಕೊಳ್ಳಿ.
ಅಧಿಕಾರ ಇಲ್ಲ ಯಾವುದೇ ಕಾರಣಕ್ಕೆ ಸಾಮಾಜಿಕ ನ್ಯಾಯ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೆ ಹೋಗಲಿ, ಅಧಿಕಾರ ಇರಲಿ, ಅಧಿಕಾರ ಇಲ್ಲದೆ ಹೋಗಲಿ, ಅಧಿಕಾರ ಇರಲಿ, ಅಧಿಕಾರ ಇಲ್ಲದೆ ಹೋಗಲಿ, ಯಾವತ್ತೂ ಕೂಡ ರಾಜಿ ಆಗಲ್ಲ. ಸಾಮಾಜಿಕ ನ್ಯಾಯದಲ್ಲಿ ರಾಜಿ ಆಗಲ್ಲ. ನಾವು ನಂಬಿರ್ತಕ್ಕಂಥ ಸಿದ್ಧಾಂತದಲ್ಲಿ ರಾಜಿ ಆಗಲ್ಲ ಯಾವುದೇ.
BK Hariprasad ಮತ್ತು DK Shivakumar ಒಳ್ಳೆ ಫ್ರೆಂಡ್ಸು. BK Hariprasad ಮತ್ತು DK Shivakumar ಒಳ್ಳೆ ಫ್ರೆಂಡ್ಸು. ಸೊ ಹಾಗಾಗಿ ಅವರಿಬ್ಬರ ಸಾಥ್ ಸಿಕ್ಕಿದರೆ ಉಳಿದವರೆಲ್ಲ ಸಾಥ್ಗಳು ಕೂಡ 10%, ಇವರಿಬ್ಬರ ಸಾಥ್ 90%. ಈ ಮೂಡ ವಿಚಾರದಿಂದಾಗಿ ಕಾಂಗ್ರೆಸ್ ಮಾತ್ರ ನಂದಗೋಕುಲ ಆಗಿದೆ. ಇಲ್ಲಿ ತನಕ ಹೊಡೆದಾಡ್ಕೋದ್ರು, ಬಡ್ದಾಡ್ಕೋತಾ ಇದ್ರು, ನಾನಾಗಬೇಕು ನೀನಾಗಬೇಕು, 5 DCM ಅದು ಇದು ಎಲ್ಲ ಮಣ್ಣು ಮಸಿ ಎಲ್ಲ ಆಗಿದ್ರು ಕೂಡ ಈ ಕಾರಣದಿಂದ ನೋಡಿ ಮೂಡ ಹಗರಣದ ಬೆನ್ನಲ್ಲೇ ಹಲವು ಸ್ಥಿತ್ಯಂತರ ಆಗಿದೆ. ರಾಜ್ಯ ರಾಜಕಾರಣದಲ್ಲಿ ಹತ್ತಾರು ಬದಲಾವಣೆ ಆಗಿದೆ. siddaramaiah ಜೊತೆ ಬಂಡೆಯಂತೆ ನಿಂತಿದ್ದಾರೆ DK Shivakumar. ಕರ್ನಾಟಕದಲ್ಲಿ 10 ವರ್ಷ ಕಾಂಗ್ರೆಸ್ನದ್ದೇ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. 10 ವರ್ಷ ಕಾಲ siddaramaiah ಮುಖ್ಯಮಂತ್ರಿ ಆಗಿರ್ತಾರಂತೆ. ಇದನ್ನು DK Shivakumar ಹೇಳ್ತಾ ಇರೋದು. siddaramaiah ಅವರಿಗೆ DCM DKಶಿ full credit ಕೊಟ್ಟರು. ಏನ್ರಿ 40-45 ವರ್ಷ ಹೋರಾಟ ಮಾಡಿದರು, ಇದಕ್ಕೆಲ್ಲ ಎದರ್ತಾರಾ ಅಂತೇಳಿ. ನೋಡಿ, ಸಮ್ಟೈಮ್ಸ್ ನಮ್ಮನ್ನು ವಿರೋಧ ಮಾಡೋರು ಬಂದು ನಮಗೆ ಸಪೋರ್ಟ್ ಮಾಡುವಾಗ ನಮಗೆ ಅವರ ಸ್ಟ್ರೆಂತ್ ಗೊತ್ತಿರುತ್ತೆ.
ಉಳಿದವರು ಪಾಪ 20-50 ವರ್ಷದಿಂದ ನಮ್ಮನ್ನು ಸಪೋರ್ಟ್ ಮಾಡ್ತಾರೆ, ನಮ್ಗೆ ಗೊತ್ತಿರುತ್ತೆ ಇವನು ಎಷ್ಟೇ ಸಪೋರ್ಟ್ ಮಾಡಿದರೆ ಒಂದಿಷ್ಟೇ ಅಂತ. ಈ BK Hariprasad ಮತ್ತು DK Shivakumar ಅವರ ಸಪೋರ್ಟ್ ಇದೆಯಲ್ಲ, ಬಹುಶಃ ಭಾಳ ದೊಡ್ಡ ಒಂದು ಟರ್ನಿಂಗ್ ಪಾಯಿಂಟ್ ನನ್ನ ಪ್ರಕಾರ. ಬೇಕಿದ್ರೆ ಅದು ಸುಳ್ಳೇ ಆಗಿರ್ಬೋದಪ್ಪ, ನಾಟಕನೇ ಆಗಿರ್ಬೋದು, ಡ್ರಾಮಾನೇ ಆಗಿರ್ಬೋದು, ಆದರೆ ಒಂದು ಮಾಧ್ಯಮದ ಮುಂದೆ ಹೇಳಬೇಕು ಅಂತಂದರೆ ಅದಕ್ಕೆ ಧೈರ್ಯ ಬೇಕು. ಅದನ್ನು ತೋರಿಸಿದ್ದಾರೆ. ಈ ನಾಯಕತ್ವ ಗುಣ ಅನ್ನೋದು DK Shivakumarದು ಅದು ಪ್ಲಸ್ ಪಾಯಿಂಟ್. ನೀವೇನೇ ಹೇಳಿ, BJPಯವರನ್ನೇ ಕೇಳಿ, DK Shivakumar ಅಂತ ನಾಯಕ ನಮ್ಮಲ್ಲೊಬ್ಬ ಬೇಕು ಅಂತಾರೆ. ಅಂದರೆ ಅವರಲ್ಲಿ ಯಡಿಯೂರಪ್ಪನಂತವ್ರು ಇದ್ದರು, ಅದಾದ ನಂತರ ನಿಮ್ಗಂತರ ಕಾಣ್ತಾ ಇಲ್ಲ. ಅಂದರೆ ನಿಮಗೆ ನಿಮ್ಮ ಹಿಂದೆ ಇದ್ದವರ, ನಿಮ್ಮ ಜೊತೆ ಬಂದವರನ್ನು ಏಯ್ ನಾನಿದ್ದೀನಿ ಕಾಣೋ ಅಂತ ಹೇಳೋದು, ಆಮೇಲೆ ಮತ್ತೊಬ್ಬನಿಗೆ ಈಗ siddaramaiahನವರಿಗೆ ಒಂದು ದೊಡ್ಡ ಸಪೋರ್ಟಿವ್ ಆಗಿ ನಿಲ್ಲೋದು. ಇಲ್ಲಿ ಅವರು ಆ ಸಣ್ಣತನ ತೋರಿಸಲಿಲ್ಲ, ಈಗ ನಾನು ಸಪೋರ್ಟ್ ಮಾಡಿಬಿಟ್ರೆ ಅವರೇ ಮುಖ್ಯಮಂತ್ರಿ ಆಗಿಬಿಟ್ರೆ ನನಗೇನು ಚಾನ್ಸ್ ಇದೆ, ಹೀಗೆಲ್ಲ ಆಲೋಚನೆ ಮಾಡೋ ನಾಯಕ ಆಗಲೇ ಆಗೋದೇ ಇಲ್ಲ. ನಾನು ಯಾಕೆ ಸಪೋರ್ಟ್ ಮಾಡಲಿ, ಅವ್ರು ಯಾಕೆ 5 ವರ್ಷ ಇರಬೇಕು, ಅವ್ರಿಗೆ ನಾನು ಯಾಕೆ ಹೇಳಿ 10 ವರ್ಷ ಏನೋ ಹೈಕಮಾಂಡ್ ಮಾಡಿಬಿಟ್ರೆ ಅಂತ ಈ ಸಣ್ಣತನಗಳನ್ನು ತೋರಿಸಿದವ ನಾಯಕ ಆಗೋದೇ ಇಲ್ಲ ರೀ. ಥಿಂಕ್ ಬಿಗ್ ಡ್ರೀಮ್ ಬಿಗ್ ಅಂತಾರಲ್ಲ, ಅದನ್ನು ಮಾಡ್ತಾ ಇದ್ದಾರೆ DK Shivakumar. ರಾಜಕೀಯ ವಿಚಾರವೇ ಇರಲಿ ಅಥವಾ ಇಲ್ಲದೇ ಇದ್ದಿರಲಿ, ಈ ಹೇಳಿಕೆ ಮಾತ್ರ DK Shivakumar ಅವರನ್ನು ಮುಂದೊಂದು ದಿನ ಬಹಳ ದೊಡ್ಡ ಪ್ರಬಲ ನಾಯಕ ಆಗ್ತಾರೆ ಅನ್ನೋದನ್ನು ಬಿಂಬಿಸ್ತು. ಇಬ್ಬರ ಮಧ್ಯೆ ತಿಕ್ಕಾಟವಿಲ್ಲ ಅಂತ DK Shivakumar ಹೇಳಿಬಿಟ್ರು. ಆಮೇಲೆ siddaramaiah ಕುರ್ಚಿಗೆ ಈ ಸಂದರ್ಭದಲ್ಲಿ ಕಂಟಕ ತರಲ್ಲ ಅಂತ ಸುಳಿವು ಕೊಟ್ಟರು. ಅಂದರೆ ಕೆಲವರು ಕಾಯ್ತಾ ಇರ್ತಾರೆ ಈ ಟೈಮಲ್ಲಿ, ಸಿಕ್ಕಿದ ಚಾನ್ಸು ಅಂತೇಳಿ. ಯಡಿಯೂರಪ್ಪನವರು ಕೆಳಗಿಳಿದಾಗ ಎಷ್ಟು ಫೈಟ್ ಆಗಲಿಲ್ಲ. ಅಶೋಕ್ ಪ್ರಯತ್ನ ಪಟ್ಟರು, ನಿರಾಣಿ ಪ್ರಯತ್ನ ಪಟ್ಟರು, ಬೊಮ್ಮಾಯಿ ಪ್ರಯತ್ನ, ಬೊಮ್ಮಾಯಿಗೆ ಅಚಾನಕ್ ಆಗಿ ಬಂತು. ಈ ಬಾರಿ ಜೋಶಿ ಪ್ರಯತ್ನ ಪಟ್ಟರು, ಪಟ್ಟಿದ್ದಾರೆ, ಇಲ್ಲ ಅಂತೇಳಿ ನೋಡೋಣ, ಆಗಲಿಲ್ಲ. ಬಸವರಾಜ ಬೊಮ್ಮಾಯಿ ಆದರು. ಅದನ್ನು ಹೇಳ್ತಿರೋದು. ಆಮೇಲೆ ಅದು ಬಂದದ್ದು ಹಂಗೆ. ಈಗ ಸದಾನಂದ ಗೌಡರು ಮುಖ್ಯಮಂತ್ರಿ ಆದ್ರಪ್ಪ, ಲೆಕ್ಕಕ್ಕಿದ್ದಾರಾ? ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆದ್ರಪ್ಪ, ಲೆಕ್ಕಕ್ಕಿದ್ದಾರಾ? ಅವರನ್ನು ನೆಕ್ಸ್ಟ್ ಯಾವುದಾದ್ರೂ ಚುನಾವಣೆಯಲ್ಲಿ ಇಲ್ಲ ಮುಖ್ಯಮಂತ್ರಿ ಅಭ್ಯರ್ಥಿಯಿಂದ ಬಿಂಬಿಸಲಾಯ್ತಾ? ಇಲ್ಲ. ಬಸವರಾಜ ಬೊಮ್ಮಾಯಿ ಅವರನ್ನು ನೆಕ್ಸ್ಟ್ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸೋಕ್ಕಾಗತ್ತಾ? ಅಂದರೆ ಆ ಲೀಡರ್ಶಿಪ್ ಕ್ವಾಲಿಟಿ ಬೇರೆ, ಪುಕ್ಷಟೆಯಾಗಿ ಸಿಕ್ಕಿದ್ದು ಬೇರೆ. ಮತ್ತೊಂದು ಕಡೆ ಮಾಜಿ ಶತ್ರು ಹರಿಪ್ರಸಾದ್ ಜೊತೆಗೂ siddaramaiah ದೋಸ್ತಿ ಆಯಿತು. ಯಾಕೆಂದರೆ ಹರಿಪ್ರಸಾದ್ ಅವರ ಹೇಳಿಕೆಗಳು ಭಾಳ ಶಾರ್ಪ್ ಆಗಿರುತ್ತೆ. ಹರಿಪ್ರಸಾದ್ ಬಾಯಿ ಬಿಟ್ಟರೆ ಸಾಕು, BJPಯನ್ನು ಯಾವ ಥರ ಬೈತಾರೆ ಅಂತಂದರೆ ಅಂಥವ್ರೊಬ್ಬರು ಬೇಕಾಗಿತ್ತು siddaramaiahನವರಿಗೆ. siddaramaiah ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ದು ಯಡಿಯೂರಪ್ಪ ಅಂಥೇಳಿ BK Hariprasad ಕೂಡ ಹೇಳಿಬಿಟ್ರು. ಸೊ ಹಾಗಾಗಿ siddaramaiah ತಪ್ಪೇ ಮಾಡಿಲ್ಲ ಅಂತ ಹರಿಪ್ರಸಾದ್ ಹೇಳಿದರು. ಎತ್ತ DK Shivakumar Satish Jarkiholi ಕೂಡ ಭೇಟಿಯಾದರು. ಬಂಡೆ ಸಾಹುಕಾರ್ ಮುನಿಸು ಮರೆತರೆ ಅದೊಂದೇ ಇದೆ ಈಗ, ಸತೀಶ್ ಜಾರಕಿಹೊಳಿ ಮತ್ತು DK Shivakumar. DK Shivakumar ಮುಖ್ಯಮಂತ್ರಿ ಆಗೋದಕ್ಕೆ ತಡೆಯುವಂಥ ದೊಡ್ಡ ಶಕ್ತಿ ಯಾವುದಾದಿದ್ದರೆ ಅದು ಸತೀಶ್ ಜಾರಕಿಹೊಳಿ. ಆದರೆ ಅದು ಈಗಿನ ವಿಚಾರ ಅಲ್ಲ, ಮುಂದಿನ ವಿಚಾರ ನೋಡೋಣ ನೆಕ್ಸ್ಟ್.
ಒಂದು ಕಡೆ ಕಾಂಗ್ರೆಸ್ ವಿರುದ್ಧ ಅಥವಾ siddaramaiah ವಿರುದ್ಧ ಪಾದಯಾತ್ರೆ ಆಯಿತು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಾಗಿದೆ, ಕೋರ್ಟ್ನಲ್ಲಿ ಅದರ ಬಗ್ಗೆ ತಡೆ ಸಿಕ್ಕಿದೆ, 10 ದಿನಗಳ ಕಾಲ ಯಾವುದೇ ಟೆನ್ಷನ್ ಇಲ್ಲ. ಈ ನಡುವೆ ಕಾಂಗ್ರೆಸ್ ನಾಯಕರು ಒಗ್ಗಟ್ಟಿನ ಮಂತ್ರ ಪಠಿಸ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿದೆ, siddaramaiah ಮತ್ತು DK Shivakumar ಮುಖ್ಯಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಡೆಲ್ಲಿಯಲ್ಲಿ ಫೈಟ್ ಮಾಡಿದರು. ಆ ನಂತರ ಕ್ಯಾಬಿನೆಟ್ ಆಯ್ಕೆ ಮಾಡುವಾಗ ಮಧು ಬಂಗಾರಪ್ಪನ ಅಥವಾ BK Hariprasad ಅಂತ ಬಂದಾಗ, ಯಾಕೆಂದರೆ ಇಬ್ಬರು ಕೂಡ ಏನು ಈಡಿಗ ಸಮುದಾಯಕ್ಕೆ ಸೇರಿದವರು. ಈಡಿಗ ಅಂತಂದರೆ ಮಲೆನಾಡು ಭಾಗದಲ್ಲಿ ಈಡಿಗ, ಆಮೇಲೆ ನಿಮಗೆ ಮಂಗಳೂರು ಭಾಗದಲ್ಲಿ ಹೋದರೆ ಪೂಜಾರಿ, ಈ ಬಿಲ್ಲವ, ಈ ವಿಚಾರಕ್ಕೆ ಬರುತ್ತೆ. BK Hariprasad ಅವರನ್ನ ಕೈ ಬಿಟ್ಟು ಮಧು ಬಂಗಾರಪ್ಪ ಅವರನ್ನು ಆಯ್ಕೆ ಮಾಡಿಕೊಂಡಿದ್ರು. ಆಮೇಲೆ ಇದೇ BK Hariprasad ಹಿಗ್ಗ ಮುಗ್ಗ CM siddaramaiah ವಿರುದ್ಧ ಮಾತಾಡ್ತಾ ಇದ್ರು. DK Shivakumar ಯಾವತ್ತೂ ಮಾತಾಡಿದ್ದಿಲ್ಲ. ಹಿಗ್ಗ ಮುಗ್ಗ ನಮಗೆ ಮುಖ್ಯಮಂತ್ರಿ ಮಾಡಲಿಕ್ಕೂ ಗೊತ್ತು, ಇಳಿಸೋಕ್ಕೂ ಗೊತ್ತು, ಹಿಂಗೆಲ್ಲ ಹೇಳಿಕೆಗಳನ್ನು ಕೊಟ್ಟಿದ್ರು. ಆಮೇಲೆ ಅವರಿಗಿದ್ದಂತಹ ವಿಧಾನ ಪರಿಷತ್ ಸಭಾಧ್ಯಕ್ಷ ಸ್ಥಾನ ಇತ್ತಲ್ಲ, ಅದನ್ನು ಕೂಡ ಕೊಟ್ಟಿರಲಿಲ್ಲ, ಬೋಸರಾಜ್ ಅವರು ಕೊಟ್ಟಿದ್ರು. ಹಾಗಾಗಿ ಅವರ ನಡುವೆ ಒಂದು ರೀತಿಯಲ್ಲಿ ಸಮರ ನಡೀತಾ ಇತ್ತು. ಈಗ ಈ DK Shivakumar ಮತ್ತು BK Hariprasad very close, ತುಂಬ ಕ್ಲೋಸ್ ಆಗಿದ್ದಾರೆ. ಯಾರೆಲ್ಲ siddaramaiah ಹಿಂದೆ ಇದ್ದು ಇಲ್ಲ 5 DCM ಆಗಬೇಕು, 3 DCM ಆಗಬೇಕು, siddaramaiah 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ರು, ಅವರಿಗಿಂತ ಹೆಚ್ಚು ಜೋರಲ್ಲಿ ಇದೇ DCM DK Shivakumar ಅವರು 5 ವರ್ಷ ಏನ್ರಿ, 10 ವರ್ಷ siddaramaiah ನವರೇ ಮುಖ್ಯಮಂತ್ರಿ, ಅವರನ್ನು ಯಾರು ಅಲ್ಗಾಡ್ಸೋಕ್ಕಾಗೋದಿಲ್ಲ ಅಂತ ಹೇಳೋದನ್ನು ಕೇಳಿಬಿಟ್ಟು siddaramaiah ಪಟಲಮೆ ಒಂದು ರೀತಿಯಲ್ಲಿ ಪತ್ರ ಕೊಟ್ಟೋಗಿದೆ. ಬನ್ನಿ, ಈ ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಈ ಸ್ಟೋರಿಯಲ್ಲಿ.
ನಾವು ಗ್ಯಾರಂಟಿಗಳನ್ನು ಎಲ್ಲ ಜಾರಿ ಮಾಡಿಬಿಟ್ಟಿದ್ದೀವಲ್ಲ, ಸಹಿಸ್ಕೊಳಕ್ಕಲ್ಲ ಒಟ್ಟೂರಿ.
ಇಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಏನು ತಪ್ಪು ಮಾಡಿಲ್ಲ. 10 ವರ್ಷ ನಮ್ಮ ಸರ್ಕಾರ ಇರ್ತದೆ.
ಬೆಳಬೆಳಗ್ಗೆಯ ಸಿಎಂ ಡಿಸಿಎಂ ಫುಲ್ ಗರಂ. ಸಿದ್ದು ಕುರ್ಚಿ ಸೇಫ್ ಸೇಫ್ ಅಂದ್ರು ಡಿಕೆಶಿ. ಒಂದ್ ಕಾಲದಲ್ಲಿ ಹಾವು ಮುಂಗೂಸಿಯಂತೆ ದೆಹಲಿಯಲ್ಲಿ ಸಿಎಂ ಕುರ್ಚಿಗಾಗಿ ಕಿತ್ತಾಡಿದ್ದ siddaramaiah DK Shivakumar ಇದೀಗ ಕುಚ್ಚುಕು ದೋಸ್ತುಗಳಾಗಿದ್ದಾರೆ. ಇವತ್ತು ಬೆಳಬೆಳಗ್ಗೆಯ ಮಾತಿಗೆ ಸಿಕ್ಕ ಮುಖ್ಯಮಂತ್ರಿಗಳು ಬಿಜೆಪಿ ವಿರುದ್ಧ ಕೆಂಡ ಕಾರಿದ್ರು.
ನಾವು ಗ್ಯಾರಂಟಿಗಳನ್ನು ಎಲ್ಲ ಜಾರಿ ಮಾಡಿಬಿಟ್ಟಿದ್ದೀವಲ್ಲ, ಸಹಿಸ್ಕೊಳಕ್ಕಲ್ಲ ಒಟ್ಟೂರಿಯಿಂದ ಮಾಡಬಾರ್ದದೆಲ್ಲ ಮಾಡ್ತಾ ಇದ್ದಾರೆ. ಸೊ ನಾನು ಅದನ್ನೆಲ್ಲ ನಮ್ಮ ಮೇಲೆ ಏನು ಸುಳ್ಳು ಆರೋಪಗಳು ಮಾಡ್ತಾರೆ ಅವೆಲ್ಲ ಈಗ ಪ್ರಸ್ತಾಪ ಮಾಡೋಕ್ಕೆ ಹೋಗಲ್ಲ.
ಮುಂದಿನ 10 ವರ್ಷ siddaramaiah ಸಿಎಂ. ಇವತ್ತು ಡಿಸಿಎಂ dk shivakumar ಯಾರೋ ಊಹಿಸದ ಹೇಳಿಕೆಯನ್ನ ಕೊಟ್ಟುಬಿಟ್ರು. ಮುಂದಿನ 10 ವರ್ಷ ಕಾಂಗ್ರೆಸ್ ಸರ್ಕಾರ ಇರುತ್ತೆ, ಅಷ್ಟು ವರ್ಷ siddaramaiah ಸಿಎಂ ಆಗಿರ್ತಾರೆ ಅಂದ್ರು.
ಕ್ಲೈಮ್ಯಾಕ್ಸ್ ಏನಾಗ್ತದೆ, ಎಲ್ಲಿ ನ್ಯಾಯ ಇದೆ ನ್ಯಾಯಕ್ಕೆ ಜಯ ಇದೆ. ಇಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಏನು ತಪ್ಪು ಮಾಡಿಲ್ಲ, ಅವರು ಯಾವ ಆದೇಶ ಕೂಡ ಕೊಟ್ಟಿಲ್ಲ. ಆಸ್ತಿ ಕಳ್ಕೊಂಡದ್ದು ಪಾರ್ವತಮ್ಮನವರು, ಮೂಡಾರವರು ಎನ್ಕ್ರೋಚ್ ಮಾಡಿದ್ದಾರೆ. ಸೊ ಅದಕ್ಕೆ ಪರಿಹಾರವನ್ನು ಕೊಟ್ಟಿದ್ದಾರೆ. ಸೊ ಪರಿಹಾರ ಕೊಡಿ ಅಂತೇಳಿ siddaramaiahನವರು ಬರೆದೂ ಇರಲಿಲ್ಲ, ಇಲ್ಲ ಇವ್ರ ಕಾಲದಲ್ಲಿ ಏನೂ ಆಗಿಲ್ಲ, BJPಯವ್ರ ಕಾಲದಲ್ಲಿ ಕೊಟ್ಟಿದ್ದಾರೆ. ಇಡೀ ಪಕ್ಷ ರೀ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದ ಹಿಡಿದು ರಾಹುಲ್ ಗಾಂಧಿಯಿಂದ ಹಿಡಿದು ಎಲ್ಲರೂ ಕೂಡ ನಾವು ಅವ್ರ ಪರವಾಗಿ ನಿಂತಿದ್ದೀವಿ
5 ವರ್ಷ ಅವರೇ ಸಿಎಂ ಆಗೋದು.
ಅಂತ ಹೇಳ್ತಾ ಇದ್ದೀವಿ. 10 ವರ್ಷ ನಮ್ಮ ಸರ್ಕಾರ ಇರ್ತದೆ.
5 ವರ್ಷ ಪೂರ್ತಿ ಅವಧಿ ಮಾಡ್ತಾರ ಅಂತ. 5 ವರ್ಷ ಕಂಪ್ಲೀಟ್.
10 ವರ್ಷ ಚೀಫ್ ಮಿನಿಸ್ಟರ್ ಯಾವತ್ತೂ ಎದುರುವಂಥ ಸಂದರ್ಭ ಇಲ್ಲ ರೀ. ಅವ್ರ ಬ್ಲಡ್ ಇಲ್ಲ, 40 ವರ್ಷ ಹೋರಾಟ ಮಾಡಿದ್ದಾರೆ, ಮುಂದುವರ್ಸ್ಕೊಂಡು ಹೋಗ್ತಾರೆ.
ಯಡಿಯೂರಪ್ಪ ಪ್ರಕರಣಕ್ಕೂ ಮೂಡ ಹಗರಣಕ್ಕೂ ವ್ಯತ್ಯಾಸ ಇದೆ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ 20 ಕೋಟಿ ಚೆಕ್ ಅನ್ನ ಪಡೆದಿದ್ರು ಅಂತ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಕಿಡಿಕಾರಿದ್ರು.
ನೋಡಿ, ಯಡಿಯೂರಪ್ಪನ ಪ್ರಕರಣ ನೇರವಾಗಿ 20 ಕೋಟಿ ರೂಪಾಯಿ ಲಂಚವನ್ನು ಚಕ್ಕಲ್ಲಿ ಪಡೆದುಕೊಂಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ಅದು ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು, ಕುಖ್ಯಾತರಾಗಿರ್ತಕ್ಕಂಥವ್ರು. ಕೇಂದ್ರದಲ್ಲಿರ್ತಕ್ಕಂಥ ಕೃಷಿ ಸಚಿವರಾದ ಶಿವರಾಜ್ ಸಿಂಗ್ ಚೌಹಾಣ್ರವರು ಮಧ್ಯಪ್ರದೇಶದಲ್ಲಿ ವ್ಯಾಪಂ ಘೋಟಾಳ ಅಂತ ಆಯಿತು. ಅಂದರೆ ಅದರಲ್ಲಿ ಸುಮಾರು 45 ಜನ ಪ್ರಾಣ ಕಳ್ಕೊಂಡ್ರು, ಕೆಲವು ಆತ್ಮಹತ್ಯೆ ಮಾಡಿಕೊಂಡ್ರು, ಕೆಲವು ಮರ್ಡರ್ ಆಯಿತು. ಅವ್ರನ್ನ ನಿರಂತರವಾಗಿ ಸತತವಾಗಿ 19 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿಟ್ಟಿದ್ರಿ. ಅವ್ರನ್ನ ಯಾಕೆ ಪ್ರಾಸಿಕ್ಯೂಟ್ ಮಾಡಬೇಕು, ರಾಜೀನಾಮೆ ಕೊಡಬೇಕು ಅಂತ ಕೇಳಲಿಲ್ಲ.
ಮೂಡ ಹಗರಣ ಬಂದಿದ್ದೇ ಬಂದಿದ್ದು, ಕರ್ನಾಟಕ ಕಾಂಗ್ರೆಸ್ನ ನಸೀಬೆ ಬದಲಾಗಿ ಹೋಗಿದೆ. ಕಡು ವೈರಿಗಳಾದ ಡಿಕೆಶಿ, ಹರಿಪ್ರಸಾದ್, ಸಿದ್ದು ಬೆನ್ನಿಗೆ ನಿಂತರು. ಆ ಮೂಲಕ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟು ಶುರುವಾಗಿದೆ. Bureau report, Republic Kannada.